ಇವತ್ತು ನಾವು ಸಿಂಪಲ್ಲಾಗಿ ಜೋಳ ಯೂಸ್ ಮಾಡ್ಕೊಂಡು ಬರ್ಗರ್ ಹೇಗೆ ಮಾಡೋದನ್ನು ತೋರಿಸ್ತಿದ್ದೀವಿ. ಅದಕ್ಕೆ ಬೇಕಾಗಿರೋದು ಎರಡು ಬನ್ನು ಮತ್ತು ಅದನ್ನು ನಾವು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳೋಣ. ಎರಡು ಬನ್ ತೊಗೊಂಡು ನೋಡಿ, ಕಟ್ ಮಾಡ್ಕೊಂಡಾದ್ಮೇಲೆ ಅದನ್ನು ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಂಡಿರೋದೇನು ಇಲ್ಲಿ ತೋರಿಸಿಲ್ಲ ನಾನು. ಅದಕ್ಕೆ ಏನೇನು ಬೇಕು ಅಂದರೆ ಈರುಳ್ಳಿ ರೌಂಡಕ್ಕೆ ಸ್ಲೈಸ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಈರುಳ್ಳಿ ಮತ್ತು ಒಂದು ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊ ತೊಗೊಂಡು ಸ್ಲೈಸ್ ಮಾಡ್ಕೊಂಡಿದ್ದೀವಿ. ಜೋಳನ ಹಾಗೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಉಪ್ಪು ಹಾಕೊಂಡ್ಬಿಟ್ಟು ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀವಿ ಅಷ್ಟೇ. ಈಗ ನೋಡಿ, ಇದು ರೋಸ್ಟ್ ಮಾಡ್ಕೊಂಡಿರೋ ಬನ್ನನ್ನು ಅಂದರೆ ಬ್ರೆಡ್ಡನ್ನು ತೊಗೊಂಡ್ಬಿಟ್ಟು ಅದಕ್ಕೆ ನಾವು ಸ್ಲೈಸ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಟೊಮ್ಯಾಟೊ ಹಾಕ್ಬಿಟ್ಟು ಮತ್ತು ಈಗ ಜೋಳನ ಏನು ಫ್ರೈ ಮಾಡ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ನೀವು ಬೇಕಾದರೆ ಪೆಪ್ಪರ್ ಪೌಡ್ರ್ ಏನಾದರೂ ಹಾಕೋಬೋದು, ಖಾರ ಬೇಕು ಹಾಗೆ ಹಿಂಗೆ ಅಂದರೆ. ಅದಕ್ಕೆ ಮತ್ತು ಜೋಳ ಹುರ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಬಿಟ್ಟು ಮತ್ತು ಆ ಬನ್ನನ್ನು ಹಿಂಗೆ ಇದು ಮಾಡಿಬಿಟ್ಟು ಕ್ಲೋಸ್ ಮಾಡಿದ್ರೆ ಬರ್ಗರ್ ರೆಡಿ ಆಗುತ್ತೆ. ಇಷ್ಟೇ. ಇದು ನನ್ನ ರೆಸಿಪಿ ಅಲ್ಲ, ಇದು ನನ್ನ ಹಸ್ಬ್ಯಾಂಡ್ ಮಾಡಿರೋದು. ಅದ್ರ ಮೇಲೆ ಸ್ವಲ್ಪ ನೀವು ಬೇಕಂದರೆ ಕೊತ್ತಂಬರಿ ಸೊಪ್ಪು ಎಲ್ಲ ಯೂಸ್ ಮಾಡಿಕೊಂಡು ತಿನ್ಕೋಬೋದು.